ಏನಮ್ಮ ಶಿವಾನಿ, ಆತೆ ಊಟ? ಹ್ಞೂ, ಆತ್ಕಂಡು ಬಗ್ಗೆ ಆಂಟಿ. ಆಯ್ತು, ಇವಾಗಿನ ಎಲ್ಲ ಕಸ ಮುಸ್ರೆ ಮಾಡಿ ಈಗ ಬಂದು ಈಗಿನ ಸುಮ್ಮನೆ ಹಿಂಗೆ ಬರೋಕೆ ತಲೆ ಬಸ್ಕೊಂಡು ಮಖ ತೊಳ್ಕೊಂಡು ಬಂದೆ. ನಾನು ಈ ಪಟ್ಟಿ ಏನಾನ ಮಾಡ್ಬೇಕಣ ಆಂಟಿ, ಮನೆಯಾಗೆ ಏನಾನ ಮಾಡೋಣ ಅಂತ ಇದ್ದೀನಿ. ಏನಾದ್ರೂ ಒಂದು ಏನಾನ ಕೆಲಸ ಮಾಡೋಣ ಅಂತ ಇದ್ದೀನಿ. ಮಾಡಿ ನಾನು ಬದುಕಾಕಿದಂಗೆ ಯಾವುದೇ ಇರಲ್ಲ. ಇಬ್ಬರು ಇನ್ನೇನು ಅನುಸರಿಸ್ಕೊಂಡು ಮಾಡ್ತೀರ. ಬದುಕೇನಂಗೆ ಇಬ್ಬರಳು ಹೆಂಗೆ ಅನುಸರಿಸ್ಕೊಂಡು ಮಾಡ್ತೀರಮ್ಮ. ಅವಳು ಹಂಗೆ ಕಣಮ್ಮ, ಇಂಥದ್ದು ಮಾಡಲಿಲ್ಲ ಇಂಥದ್ದು ಬಿಡಲಿಲ್ಲ ಅಂತಾಳೆ. ಅವಳ ಜೊತೆಗೆ ಅನುಸರಿಸ್ಕೊಂಡು ಮಾಡಿರಿ ಚೆನ್ನಾಗಿರ್ತಿ ಮಾಡು. ನೀನು ಇಬ್ಬರು ಬದುಕು ಮಾಡ್ಕೊಂತೀಯ. ನೀನು ಅವಳು ಹೋದ್ಮೇಲೆ ಒಂದಿಟ್ಟು ಯಾವ ಥರ ಸಣ್ಣ ಪುಟ್ಟದಿದ್ರೆ ಮಾಡ್ಕೊಂತೀಯ, ಸುಮ್ಮನೆ ಆಗ್ತೀಯ. ಇನ್ನು ಸುಮ್ಮನೆ ಏನಾನ ಮಾಡಿ ಬಟ್ಟೆ ಪಟ್ಟೆ ಹೊಲಿಯೋದೇ ಅತ್ತನ ಕಲ್ತ್ಕ. ಹಂಗೆ ಮಾಡ್ಬೇಕು ಈ ಪಾಟು. ಏನೋ ಬಟ್ಟೆ ಹೊಲಿಯೋದ ಏನಾನ ಕಲಿಬೇಕು ಅಂತ ಇದ್ದೀನಿ. ಮಾಡ್ತೀನಿ ಬಗ್ಗೆ ಆಂಟಿ, ಏನಾನ ಒಂದು ಕೆಲಸ ಮಾಡಬೇಕು. ಊರಾಗಿಲ್ಲ ಅಂದ್ರೆ ಏನಾನ ಒಂದು ಅಂಗಡಿ ಮಾಡೋದ, ಏನೋ ಒಂದು ಮಾಡ್ತೀನತ್ತ. ಏ ಅಂಗಡಿ ಅದು ಕೇಳತ್ತ, ಇರೋರಿಗೆ ವ್ಯಾಪಾರ ಆಗಲ್ಲ. ಏ ಇಲ್ಲ, ಬೇರೆದೇ ಆತನ ಹಿಂಗೆ ಬಟ್ಟೆ ಪಟ್ಟೆ ಹೊಲಿಯೋದು ಇಂಥವು ಯಾತ್ರವನ ಮಾಡು. ಚೆನ್ನಾಗಿ ಒಳ್ಳೆ ಇದಾಗುತ್ತೆ. ನಾನು ಇಂಥವೆಲ್ಲ ಸುಮ್ಮನೆ ಆಗಲ್ಲ ಅಂತೇಳಿ ನಮ್ಮ ವರ್ಷ ಮಾವನ್ನ ಸುಮ್ಮನೆ ಹೋಟ್ಲಿಗೆ ಕೆಲ್ಸಕ್ಕೆ ಬರ್ತೀನಿ ಅಂತ ಹೇಳಿದ್ದೀನಿ. ಅಲ್ಲಿ ಹೋಟ್ಲಾಗೆ ಯಾತನ ಕೆಲಸ ಇರುತ್ತಲ್ಲ, ಆ ಕೆಲ್ಸಕ್ಕೆ ಹೋಗಿ ಸೇರ್ಕ್ಯಮನ ಅಂತೇಳಿ ಹೇಳಿದ್ದೀನಿ. ಬಂದ್ ಮಾಡೋರಿಗೆ ನಾವೇನು ಬೇಡ ಅಂದಿಲ್ಲ, ಬಂದ್ ಮಾಡ್ಕೋಬೋದು ಅಂತ ಅಂತು. ಅದಕ್ಕೆ ಹೋಗ್ತೀನಿ. ನಾಳೆ ನಾಡ್ದಿಂದನ ಹೋಗೋಣ ಅಂತ ಇದೀನಿ, ನೋಡೋಣ. ಇನ್ನೊಂದೆರಡು ದಿವಸ ಬಿಟ್ಟು ಅತ್ತೆ ಅದಕ್ಕೆ ಇನ್ನೊಂದೆರಡು ದಿವಸ ಬಿಟ್ಟು ಹೋಗಿ ಮಾತಾಡಿ, ಮನೆಯ ಕೆಲಸಗಳು ಇರ್ತವೆ ಅಂತ ಹೇಳಿ ಹೇಳ್ದು. ಅದಕ್ಕೆ ಸುಮ್ಮನೆ ಅದನ್ನ ಇನ್ನೊಂದೆರಡು ದಿನ ಬಿಟ್ಟು ಹೋಗೋಣ ಅಂತ. ಪರವಾಗಿಲ್ಲ, ಚೆನ್ನಾಗೈದಾಳೆ, ಬುದ್ಧಿ ಬಂದೈತಿ. ಕಳಿಸ್ಲಿಲ್ಲ ಅಂದಿದ್ರೆ ಆಗ್ತಿರ್ಲಿಲ್ಲ. ಹೆಂಗ ಓದ್ಲತ್ತ. ಹೆಂಗ ಹೋಗಿತ್ತು ಸರಿ ಆತು ನನಗಂತೂ. ನಮ್ಮ ಮನೆಯಾಗೆ ನನ್ನ ಸಸ್ ಬಂದಿರೋದಕ್ಕೆ ಹೆಂಗ ನನಗೆ ಸರಿ ಆತತ್ತ. ಇವಳು ಹೋಗಿರೋದಕ್ಕೆ ಆಸೆ ಆತು ನನಗೆ. ಇವಳು ಹೋಗ್ಲಿಲ್ಲ ಅಂದರೆ ಆಗ್ತಿರ್ಲಿಲ್ಲ. ಮಾಡಬೇಕಲ್ಲ ಬಗ್ಗೆ ಆಂಟಿ. ಇವಾಗ ಎತ್ತು ಒತ್ತು ಸಾಕಿ ಸಲುದಾರೇನೆ ಇವತ್ತು ಯಾತು ಇಲ್ಲ ಅಂದರೆ ಬೆಲೆ ಕೊಡಲ್ಲ. ಇನ್ನು ಬೇರೆಯವ್ರು ಬೆಲೆ ಕೊಡ್ತಾರ ಬಗ್ಗೆ ಆಂಟಿ? ಯಾರು ಬೆಲೆ ಕೊಡಲ್ಲ. ಎಲ್ಲ ಇದ್ರೇನೆ ಯಾವ ಅಕ್ಕ ತಂಗಿಯರಾಗಲಿ ಅಣ್ಣ ತಮ್ಮಗಳಾಗಲಿ ಯಾವನ್ ಯಾವಳು ಆಗಲ್ಲ. ನನ್ನ ತಮ್ಮ ಇದ್ದಾನೆ, ಅಣ್ಣ ಇದ್ದಾನೆ, ಯಾವನೂ ಇಲ್ಲ, ಅಪ್ಪ ಅಮ್ಮನೂ ಇಲ್ಲ, ಯಾರು ಇಲ್ಲ, ಎಲ್ಲ ಇದ್ರೇನೆ. ನಾನು ಎಲ್ಲರನ್ನೂ ನೋಡ್ಕೊಬಿಟ್ಟೆ. ಯಾವಾಗ ಬಿಟ್ಟು ಅದಕ್ಕೆ ನಾನು ಈ ಪಟ್ಟಿ ಯಾರು ನೋಡು ಈ ಅಲ್ಲಿ ಹಂಗೆ ಸಾಯ್ತಾ ಇದ್ದಾರೆ ಅಂದ್ರೆ ಹೋಗಲ್ ಕಣ್ ಬಗ್ಗೆ ಆಂಟಿ. ನನ್ನ ಪಾಡಿಗೆ ನಾನು ಹೆಂಗ ನೆಮ್ಮದಿಗೆ ಇದ್ದೀನಿ. ನಾನು ಇಂಥ ಮನೆ ಬಿಟ್ಟು ಹೋಗಿ ಎಂತೆಂಥ ಮಾತು ಕೇಳಿ ಎಲ್ಲ ಹೊಳ್ತಾವು, ಎಂಥ ಮಾತು ಕೇಳ್ಬೇಕಾತಲ್ಲಪ್ಪ ಮಂಗಾತು. ಇಲ್ಲ ನೋಡಿಲಿ, ಇದ್ರೆ ಒಂದೋಗ್ಲಿ ಸತ್ರೊಂದೋಗ್ಲಿ, ಒಂದೇ ತಾಗೆ ಗಟ್ಟಿ ನಿರ್ಧಾರ ಮಾಡ್ಕೊಂಡು ಎಲ್ಲಿರ್ತೀವ ನಾವು ಅಲ್ಲಿರ್ಬೇಕು. ಅಣ್ಣನ ಮನೆಯಾಗೆ ಇದ್ಬಿಡ್ಬೇಕು. ಹೋದ್ರೆ ಹೆಂಗೆ ನೋಡ್ತಾರೆ. ಅಯ್ಯೋ, ಬೇರೆ ಯಾಕೆ ಮನೆಗಳಾರೆ ಸಹಿಸ್ಕೊಂಬಲ್ಲ. ಯಾಕೆ ನಾನು ಬರೋದು ನೋಡಿ ಹೆಂಗೆ ಮಾತಾಡ್ತೀಯ? ಹಾಂ, ಅಲ್ಲ, ನೀನು ಚೆನ್ನಾಗಿರೋದಕ್ಕೆ ತಾನೇ ನಾವು ಹೇಳಿ ಚೆನ್ನಾಗಿರಮ್ಮ ಹೋಗಮ್ಮ ಚೆನ್ನಾಗಿರು ಅಂತ ತಾನೇ ನಾನು ನಿನ್ನ ಒಳ್ಳೇದಕ್ಕೆ ತಾನೇ ಹೇಳಿದ್ದು. ಯಾಕಂಗೆ ಮಾತಾಡ್ತೀಯ? ಹಾಂ, ಯಾಕಂಗೆ ಮಾತಾಡ್ತೀಯ? ಬಿಡು. ಮಾತಾಡಬೇಡ. ಓ, ಇವತ್ತು ಚೆನ್ನಾಗಿಲ್ವೇ ನೀನು? ಹೋಗಿ ಅವಳು ಬುದ್ಧಿವಂತಿಕೆಯಿಂದ ಮಾಡ್ಕೊಂಡು ಹೋಗಲ್ವೇ, ಹಂಗೆ ಮಾಡ್ಕೊಂಡು ಹೋಗಂತ ಹೇಳಿದ್ದು. ನಾನು ನೋಡಿರೆ ದೂರ ದೂರ ನೋಡ್ತಾಳೆ ಭಾಗ್ಯಕಯ್ಯ, ಹೆಂಗೆ ಮಾತಾಡ್ತಾಳೆ. ನಾನೇ ನಿನ್ನ ಅನ್ಲಿಲ್ಲ. ನಾನು ಏನೋ ಒಂದು ಕೆಲಸ ಮಾಡಬೇಕು, ಅದಕ್ಕೆ ಏನೋ ಒಂದು ಮಾಡ್ಕೊಂಡಿರ್ಬೇಕು, ಇಲ್ಲ ಅಂತಂದ್ರೆ ಯಾವಳ ಬೆಲೆ ಕೊಡಲ್ಲ ಅಂತ ಹೇಳಿದ್ದು ನನಗೆ. ನಾನೇ ನಿನ್ಗೆ ಹೇಳಿಲ್ಲ, ಹೋಗು. ನಿನ್ನ ಥರ ನಾನು ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡಿಲ್ಲ, ಸುಳ್ಳು ಹೇಳಿ ನಾನು ಇಲ್ಲದ್ದೆಲ್ಲ ಹೇಳಿಲ್ಲ. ನೀ ಹೇಳಿ ಸುಳ್ಳು ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡಿದ್ಯಾ, ನಂದು ಆಟ ಐತೆ, ಈಟ ಐತೆ, ಹೊಲ ಆಟ ಐತೆ, ದುಡ್ಡು ಐತೆ ಅಂತ ಹೇಳಿ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡಿದ್ಯಲ್ಲ. ಅವಳ ಮುಂದೆ ಹೇಳ್ತೀನಿ, ನಿನ್ನ ಬಂಡವಾಳ ಎಲ್ಲನ ಏನು ಅಂತ ಅವಳಿಗೆ ಗೊತ್ತಾಗಂಗೆ ಮಾಡ್ತೀನಿ, ನಾನೇನು ಎಲ್ಲ ಹೇಳ್ತೀನಿ. ನಡಿ, ನಾನೇನಿಲ್ಲ ತಿರ್ಗಾ. ಓ ನನ್ನ ಸುದ್ದಿಗೆ ಏನಾನ ಬರಬೇಡ ನೀನು, ನೋಡಿ ಹೇಳಿರ್ತೀನಿ. ಥೂ, ನೀನೊಬ್ಳು ನಮ್ಮ ಅಮ್ಮಾಯಿನಿ, ಅಮ್ಮಾಯಿ ಅಂತ ಹೇಳ್ಕೆ ಮಕ್ಕು ನಾಸಿಕೆ ಆಗುತ್ತೆ. 3 ದಿನ ಉಂಬಕ್ಕಿರ್ಲಿಲ್ಲ ಭಾಗ್ಯ ಆಂಟಿ ಅಷ್ಟೇ. ಯಾರು ತಾಯರು ನಮಗಿಲ್ದಿದ್ರು ಪರವಾಗಿಲ್ಲ, ನನ್ನ ಮಕ್ಕಳು ಉಂಟ್ಕೊಂಡು ಸೆನಕ್ಕಿರ್ಲಿ ಅಂತ ಈಗ್ತಾರೆ ಹೊರ್ತನು ಈ ಅಮ್ಮ ಹಂಗಲ್ಲ. ನಾನು, ನನ್ನ ಮಗ, ನನ್ನ ಗಂಡ ಅಷ್ಟೇ, ಮೂವರೇ. ನಾನೇನು ಲೆಕ್ಕಕ್ಕಿರ್ಲಿಲ್ಲ. ಏನೋ ಬಿಡು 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 ಬಿಡು, ಬಂದಿದ್ದೀನಿ ಬಂದಿದ್ದೀನಿ ಅಂತ ಹೇಳಿ ಅನುಸರಿಸ್ಕೊಂಡಿದ್ದೆ ನಾನು. ಏನು ಮಾಡ್ತೀಯ, ಇಂಥಾರೆಲ್ಲ ಇದ್ಮೇಲೆ ಏನು ಮಾಡೋಕ್ಕಾಗಲ್ಲ ಭಾಗ್ಯ ಆಂಟಿ. ಅಷ್ಟೇ, ನಮ್ಮ ಪಾಡಿಗೆ ನಾವು ಚೆನ್ನಾಗಿರೋದು ನೋಡ್ಬೇಕಿನ್ನ. ಮೊನ್ನೆ ಅಂದಿದ್ದು ಇಲ್ಲೋಡಿಲಿ, ನೀನು ಏನಂದ್ರೂ ಇಲ್ಲೋಡು, ನಾನಂತ ನಿನ್ನ ಮನೆ ನನ್ನ ಮನೆಯಕ್ಕೆ ನೀನು ಬಿಡಿಸ್ಕೊಂಬಲ್ಲ. ಅಲ್ಲೇ ಬಿದ್ದಿರು, ಅಲ್ಲೇ ಬಿದ್ದಿರೇ. ಸುಮ್ಕಿರ್ರಿತಮ್ಮ, ಏನು ನಿನ್ನ ಅಂದರೆ ಸುಮ್ಮನಿರಿ. ಹಂಗೆ ಅವಳ ಪಾಡಿಗೆ ಅವಳವ್ರ ಮನೆಯಾಗ ಹೆಂಗ ಹೆಂಗ ಇದ್ದಾಳೆ, ಸುಮ್ಮನಿರತ್ತೆ. ಯಾಕೆ ಸುಮ್ಮನೆ ಅಲ್ಲಿದ್ರು ಇದೆ ಇಲ್ಲಿದ್ರು ಇದೆ, ಯಾಕೆ ಸುಮ್ಮನಿರಮ್ಮತ್ತ, ಯಾಕೆ ಗುದ್ದಾಡ್ತೀರ? ನಿನ್ಗೆ ಹೇಳೋದೇ ನಿನ್ಗೆ ಹೇಳೋದೇ, ಇಬ್ಬರೊಳಗೆ ಗುದ್ದಾಡ್ಬೇಡ್ರಿ. ಚೆನ್ನಾಗಿರ್. ತಾಯಿ ಮಗಳೇ ಹಿಂಗೆ ಗುದ್ದಾಡಿದ್ರೆ ಯಾರನ್ನ ಏನು ಅಂತಾರೆ? ಸಿಡಿಸಲೆಲ್ಲ ಆಡ್ಕೊಂತಾರೆ, ಮೊದಲೇ ಆಡ್ಕೊಂಬ ಜನ ಅಂತ ಜಾಸ್ತಿ. ಅದಕ್ಕಾಗಿನ ಸುಮ್ಮನಿರಮ್ಮ, ಸುಮ್ಮನಿರಿ. ಯಾಕೆ ಸುಮ್ಮನೆ ಗುದ್ದಾಡ್ತೀರಾ? ಸುಮ್ಮನಿರಿ. ಗುದ್ದಾಡಬೇಡ್ರಿ. ನೋಡು, ನಾನು ಬರೋದು ನೋಡಿ ಅಂಕ್ಲು ಮಾತಾಡ್ತಾಳಲ್ಲ, ಅವಳಿಗೆ ಎಷ್ಟಿರ್ಬೇಡ. ಹಾಂ, ಅದು ನನ್ನ ನೋಡಿ ಅಂಕ್ಲು ಮಾತಾಡ್ತಾಳೆ. ಯಾಕೆ ಶಿವಾನಿ, ಏನಾಯ್ತು? ಅಲ್ಲ ನೋಡು ಪುಣ್ಯಾಕ, ನಾನು ಸುಮ್ಮನೆ ನಿಂತ್ಕೊಂಡಿದ್ದೀನಿ, ಎಷ್ಟಿರ್ಬೇಡ ಈ ಅಮ್ಮನಿಗೆ. ಹಾಂ, ಸುಮ್ಮನೆ ನನ್ನ ಪಾಡಿಗೆ ನಾನು ಏನೋ ಮಾತಾಡ್ತಾ ಇದ್ದೀನಿ ಭಾಗ್ಯ ಆಂಟಿ ಹತ್ರ. ನೀನು ನಾನು ನೋಡಿ ಅಂಕ್ಲು ಮಾತಾಡ್ತೀಯ ಹಂಗೆ ಹಿಂಗೆ, ನೀನು ಸತ್ರು ನಾನು ನಿನ್ನ ಕರ್ಕೊಂಬರಲ್ಲ. ಏನೋ ಬೇಡ, ಕರ್ಕೊಂಬರ್ಬೇಡ. ನಾವೆಲ್ಲ ನೋಡ್ಕೊಂಬರ ಇದ್ದಾರೆ ನನಗೆ. ನಿನ್ನ ಮಾತು ಕೇಳಿ ನಾನು ಹಾಳಾಗೋಗಿದ್ದೆ, ನಿನ್ನಿಂದಲೇ ನನ್ನ ಜೀವನ ಹಾಳಾಗಿದ್ದು, ನೀನೇ ನನಗೆ ಹಾಳು ಮಾಡಿದ್ದು. ನಾನು ಇಂಥ ಬುದ್ಧಿ ಇದ್ದಿದ್ರೆ ನಾನು ಸುಮ್ಮನೆ ನನ್ನ ಪಾಡಿಗೆ ನಾನು ಹೆಂಗೋ ನಿಮ್ಮದೇ ಎಲ್ಲರ ಜೊತೆ ಚೆನ್ನಾಗಿರ್ತಿದ್ದೆ, ನಿನ್ನಿಂದಲೇ ನಾನು ಎಲ್ಲ ಹಾಳಾಗೋಗಿ. ಈಗ ಗೊತ್ತಾಗಲ್ಲ ನಿನಗೆ. ಹಾಂ, ಮುಂದೆ ಬಸ್ರಿ ಬಾಣಂತನ ಅಂಬ್ಲಿ ಯಾವಳ ಆಗಲ್ಲ. ಸುಮ್ಮನೆ ಹೇಳ್ತಾರೆ ಅಷ್ಟೇ, ಗೊದ್ಮುತ್ತಾರೆ. ಅದು ತಡಿ, ಇವಾಗ ಹೆಂಗೆ ಹಸಿಗೆ ಕಳ್ಸಿದ್ರೆ ಹಂಗೆ ಕಳಿಸ್ತಾರೆ. ಓ, ನನ್ನ ತಗ ನೀನು ಜಗಳ ಮಾಡ್ಕೊಂಡ್ರೆ ನೋಡು, ನೀನು ಬಂದು ನಾಳೆ ಹೊತ್ತು ನನ್ನ ಕಾಲೇ ಹಿಡ್ಕೋಬೇಕು. ನೋಡ್ ಬಂದು ತಡಿ. ಯಾವ ಬೇಕಾಗ್ತಾಳೆ ರೀತ ಅಂತೇಳಿ ಬಸ್ರಿ ಬಾಣಂತನ ಅಂದಾಗ ಬಂದು ನನ್ನ ಕಾಲು ಹಿಡ್ಕೋಬೇಕು ನೀನು. ನೀವು ಯಾಕಕ್ಕ ಸುಮ್ಮನೆ ಮಾತಾಡೋದು? ಸುಮ್ಮನೆ ಇಲ್ಲಿಂದ ಹೋಗ್ರಿ, ಸುಮ್ಮನೆ ಮಾತಾಡಬೇಡ್ರಿ. ಬಸ್ರಿ ಬಾಣಂತನ ಎಲ್ಲನ ಅದು ಆಗ ಸಮಯದಾಗೆ ಅದು ಏನಾಗಬೇಕು ಅದೇ ಆಗೋದು, ಸರಿನಾ? ಅವಳಿಗೆ ಮಕ್ಕಳಾದರೂ ನೀವೇನು ನೋಡಕ್ಕೆ ಬರಬೇಡ್ರಿ. ಅವಳು ನಮ್ಮ ಹತ್ರ ಚೆನ್ನಾಗಿದ್ರೆ ನಾವು ಅವಳು ನಾವೆಲ್ಲ ನೋಡ್ಕೊಂತೀವಿ. ನೀವು ನೋಡ್ಕೋಬೇಕೇ ನೋಡ್ಕೊಂಬ್ಲೇಬೇಕು ಅಂಬೋದೇನಿಲ್ಲ, ನಾವೆಲ್ಲ ನೋಡ್ಕೊಂತೀವಿ. ಹೋಗ್ರಿ. ನೋಡ್ಕೋಬೇಕು ಅಂತ ಏನಿಲ್ಲ ಕಣಕ್ಕ, ಅವಳ ಮೇಲೆ ಜೋರು ಮಾಡಬೇಡ ನೀನು. ಹೋಗು ಸುಮ್ಮನೆ. ಈಗೆಲ್ಲ ಕೆಲಸ ಮಾಡ್ತಾಳಲ್ಲ, ಅದಕ್ಕೆ ಹೆಂಗ ದುಡ್ಕೋಬೋದು ಹೋಟ್ಲಿಗೆ ಹೋಗಿ ಅಂತ ಹೇಳಿ ಇಂಥ ಪ್ಲಾನ್ ಮಾಡ್ಕೊಂಡು ಬಂದವಳೆ. ಹೋಟ್ಲಿಗೆ ಹೋಗಿ ನಾನು ಚೆಂದಾಗಿ ದುಡ್ಡು ಮಾಡ್ಬೋದು ಅಂತ. ಓ, ನನಗೆಲ್ಲ ಗೊತ್ತೈತೆ ಕಣೆ ನಿನ್ನ ಐಡಿಯಾ ಎಲ್ಲನ. ಹೋಟ್ಲಿಗೆ ಹೋಗಿ ಎಲ್ಲ ದುಡ್ಡು ಮಾಡ್ಕೋಬೋದು, ಇವಳು ಮನೆಗಳು ಬದುಕೆಲ್ಲ ಮಾಡ್ತಾಳೆ ಅಂತ ಇವಳು ಪರ ವಿಷಯ ಮಾತಾಡಕ್ಕೆ ಬಂದಿದ್ದೆ. ಯಾವಾಗ ಆಗೋದೇ ಇಲ್ಲ ಅಮ್ಮಂಗಿದ್ದಿ. ಮನೆಗೆ ಬಿಡ್ಕೋಬೇಡ್ರಿ ಅಂತ ಹೇಳ್ತಿದ್ದೆ. ಎಲ್ಲರಿಗೂ ತಂದಿಕ್ತಾಳೆ ನೀನೇನೆ. ನೀನೇ ತಂದಿಕ್ತಾಳೆ ಎಲ್ಲರಿಗೂ. ನಮ್ಮ ಅಮ್ಮನಿಗೆ ಇಲ್ಲದ್ದೆಲ್ಲ ಹೇಳ್ಕೊಟ್ಟು ತಂದಿಕ್ತಾಳೆ ನೀನೇನೆ. ಯಾರಾಗಲ್ಲ. ಇವರೆಲ್ಲ ಸುಮ್ಮನೆ ಬದುಕು ನಡೆಸ್ಕೊಂಬತ್ತಕೇನೆ ಶಿವಾನಿ. ಅಯ್ಯೋ, ಅವ್ರ ಮನೆಯಾಗಿಲ್ಲೋಡು, ನಮ್ಮ ಅತ್ತೆ ಆಗಿರ್ಬೋದು, ನಮ್ಮ ಅಣ್ಣ ಇರು, ಎಲ್ಲಾರು ಅವರೇನೆ. ನಾನು ಅಕ್ಕೆ ತವ್ರ ಮನೆಗೆ ಹೋಗಲ್ಲ, ಅವ್ರ ಮನೇನೇ ಅಷ್ಟು. ನಿನ್ಗೇನೋ ಅವ್ರ ಮನೆಯಾಗ್ಲಾರ ಬಗ್ಗೆ ಗೊತ್ತಿಲ್ಲ, ಗೊತ್ತಿಲ್ದಲೆ ಮಾತಾಡ್ತೀಯ. ಈಗ ಆಂಟಿ, ನೀನು ಸುಮ್ಮನಿರು, ನೀನು ಮಾತಾಡಬೇಡ. ನಿನಗೂ ಇದಕ್ಕೂ ಸಂಬಂಧ ಇಲ್ಲ. ನೀನು ಯಾಕೆ ಮಾತಾಡೋದು? ನೀನು ಯಾಕೆ ಮಾತಾಡೋದು? ಅವ್ರ ಅಮ್ಮ ಇಂತಾಗ ಅವಳು ಮಾತಾಡ್ತಾ ಇದ್ದಾಳೆ. ಆಯಮ್ಮ ಇವಾಗ ಮಾತಾಡ್ತಾ ಇರೋದಕ್ಕೆ ನಾನು ಮಾತಾಡ್ತಾ ಇರೋದು. ಬಸ್ರಿ ಬಾಣಂತನ ಆದರೆ ನೀವೇನು ನೋಡಬೇಡ್ರಿ, ನಾವೇ ನೋಡ್ಕೊಂತೀವಿ ಅಂತ ನಾನು ಹೇಳ್ತಾ ಇದ್ದೀನಿ. ಸುಮ್ಮನಿರು, ನೀನು ಮಾತಾಡಬೇಡ. ನಾನಿವಾಗ ನನಗೂ ಅಕ್ಕ ತಂಗಿಯರು ಇದ್ದಾರೆ. ಇವಳನ್ನು ನಮ್ಮ ಅಕ್ಕನ ತಂಗಿನ ಅನ್ಕೊಂಡು ಇವಳನ್ನ ನೋಡ್ಕೊಂತೀವಿ ನಾವೆಲ್ಲನ. ನೀನು ಮಾತಾಡಬೇಡ. ನೀನು ಮಾತಾಡಬೇಡ ಅಂತಾಳೆ. ಅದ್ಯಾಕೆ ಮಾತಾಡ್ದಂಗೆ ಅದು ಹೆಂಗಿರ್ತಾರೆ? ಮಾತಾಡೇ ಮಾತಾಡ್ತೀವಿ. ಅದ್ಯಾಕೆ ಮಾತಾಡ್ದಂಗಿರ್ತೀನಿ ನಾನು? ಮಾತಾಡ್ತೀನಿ. ನನಗೆ ಮಾತಾಡೋಟು ಅಧಿಕಾರ ಐತೆ ಕಣೆ. ನಾನು ಮನೆ ಹೆಣ್ಮಗಳು ಕಣೆ. ನಾನು ಮನೆ ಹೆಣ್ಮಗಳು. ಮಗಳಾದರೆ ಬರೋ ಯೋಗ್ಯತೆ ಇಲ್ಲ, ಬರೋ ಅದೃಷ್ಟ ಇಲ್ಲ ನಿನಗೆ. ಅದು ಚೆನ್ನಾಗಿರೋ ಅಂತ ಋಣ ಇಲ್ಲ ನಿನಗೆ. ಇವಾಗ ಏನು ಹೇಳ್ತೀಯ ಹೋಗು. ನೀನು ಯಾವತ್ತೂ ಬದಲಾಗಲ್ಲ, ನೀನು ಯಾವತ್ತಿಂದ ಇಷ್ಟೇ ಅಂತ ನಮ್ಮಜ್ಜಿ ಹೇಳ್ತಿರುತ್ತೆ. ಅವಳೇನು ಹೇಳೋದು ಹೋಗು. ಬಾರಂಬ್ರಿತ ಇವಳಿಗೆ ಇವಾಗ ಗೊತ್ತಾಗಲ್ಲ. ಮುಂದೆ ಗೊತ್ತಾಗುತ್ತೆ ತಡಿ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಮುಂದೆ ಗೊತ್ತಾಗುತ್ತೆ ಅಂತೇಳಿ. ನಾನು ಗೊತ್ತಾ ಇದ್ದೀನಿ, ಯಾವಳು ಆಗಲ್ಲ ಯಾವಳು. ಮತ್ತು ನಿನಗೂ ಯಾವಳು ಆಗಲ್ಲ ಕಣಿ. ಬಸ್ರಿ ಬೇಡಂತನ ಅಂದಂಗೆ ನೋಡು, ಅದೇ ಗದ್ಮುತ್ತಾರೆ. ಯಾವಳು ಆಗಲ್ಲ. ನಾನು ನೋಡು, ನಾನು ಹೇಳಿದ್ದ ಕೇಳು, ನಿನ್ಗೇನಾಗುತ್ತೆ ಅಂತೇಳಿ ನೋಡ್ತಿರು. ನೋಡ್ತಿರ್ತ ಹೋಗು. ನನಗೇನು ಯಾರೂ ಇಲ್ಲ ಅಂತ ಅನ್ಕೊಂಡಿದ್ದು ನಾನು, ತವ್ರ ಮನೆಯೇ ಇಲ್ಲ ಅನ್ಕೊಂಡಿದ್ದು ನಾನು. ಹೆಂಗೋ ಘನವಾಗಿದ್ದೀನಿ, ನೆಮ್ಮದಿಗಿದ್ದೀನಿ. ನೀನು ಅಲ್ಲಿ ಬಂದಾಗಿಂದ ನಾನು ಎಷ್ಟು ನನಗೆ ಇದು ಮಾಡಿದೆ ಅಂದರೆ, ನೀನು ಅದನ್ನೆಲ್ಲ ನೆನೆಸ್ಕೊಬಿಟ್ರೆ ಹೊಟ್ಟೆ ಉರಿದೋಗುತ್ತೆ ಇವತ್ತು. ಹೊಟ್ಟೆಗೆ ಇಲ್ಲೋಡು, ನನಗೆ ಹಂಗೆ ಹಿಂಗೆ ಆಗಲ್ಲ, ಅಷ್ಟು ಸಂಕಟ ಆಗುತ್ತೆ ನೀನು ಮಾಡಿರೋದು ನೆನೆಸ್ಕೊಬಿಟ್ರೆ. ಅಷ್ಟು ನನಗೆ ದ್ವೇಷ ಬಂದ್ಬಿಡುತ್ತೆ ನಿನ್ನ ಮೇಲೆ. ತಾಯಿ ಎಂಬುದು ಮರೆತು ನನ್ನ ಶತ್ರು ಅಂತ ತಿಳ್ಕೊಂಡಿದ್ದೀನಿ ನಾನು ನಿನ್ನ. ಥೂ, ಹಿಂಗೆ ಮಾಡಲ್ಲ. 3 ಹೊತ್ತು 3 ದಿನ ಆಯಿತು ಊಟ ಇರ್ಸಿರ್ಲಿಲ್ಲ. ಊಟ ಹಾಕ್ಲಿಲ್ವಲ್ಲ ನೀನೊಬ್ಳು ತಾಯಿ, ನೀನೊಬ್ಳು. ಥೂ, ನಿನ್ನ ನನ್ನ ತಾಯಿ, ನನ್ನ ಎತ್ತು ತಾಯಿ ಅಂತ ಹೇಳ್ಕೊಂಬಕ್ ನಾಚಿಕೆ ಆಗುತ್ತೆ. ಏನು ಹೇಳ್ಕೊಬೇಡ ಬಿಡೇ, ಏನು ಬಿಡು, ಯಾರು ಆಗ್ತಾರ ಯಾರೇ ಆಗಲಿ ಅವರೇ ನೋಡ್ಕೊಂಬ ಬಿಡು ನಿನ್ನ. ಏನು ಹಂಗೆ ನಾನೇ ದೊಡ್ಡಿದು ಅಮ್ಮಂಗೆ ಮಾತಾಡ್ತಾಳೆ. ಓ ಬಿಡು, ನೋಡೋಣ ತಡಿ, ನೋಡೋಣ ನೋಡೋಣ ತಡಿ, ಅದೇನು ಮಾಡ್ತೀಯ ಮಾಡುವಂತೆ. ಅದು ಹೆಂಗಿರ್ತೀಯ ನಾನು ನೋಡ್ತೀನಿ, ಅದೇನು ದಬಾಕ್ತೀಯ. ನೋಡ್ ಬಗ್ಗೆ ಹೆಂಗೆ ಮಾತಾಡ್ತಾಳೆ. ಇವಳು ಬೇರೆ ಬಂದಾಳೆ, ಇವಳು ಪರವೇಶನ್ ಮಾತಾಡ. ಮಾತಾಡ್ತೀನಿ, ಮಾತಾಡೋದೇನೆ ಏನಿವಾಗ. ಮಾತಾಡೋದೆ ಚೆನ್ನಾಗಿ ಅನ್ನೋದೆ ಏನಿವಾಗ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅಮ್ಮಿಗಂತೂ ಚೆನ್ನಾಗಿ ಉಗುಳ್ಬೇಕು ಅಂಬೋದಿತ್ತು ನನಗೆ. ನೀನು ನಮ್ಮ ಅಮ್ಮ ಅಂತ ಹೇಳ್ಕೊಂಬೇಕು ನಾಚಿಕೆ ಆಗುತ್ತೆ ನನಗೆ, ಅಷ್ಟು ಬೇಜಾರಾಗೈತೆ ನನ್ನ ಮನಸ್ಸಿಗೆ. ನಾನು ಇನ್ಯಾವತ್ತೂ ತವ್ರ ಮನೆಗೆ ಕಾಲಿಗೆ ಕಾಲ ಹೋಗಲ್ಲ ಅಂತ ಅನ್ಕೊಂಡಿದ್ದೀನಿ. ನಾನು ಯಾವತ್ತೂ ಹೋಗೋದಿಲ್ಲ. ನಾನು ನನ್ನ ಪಾಡಿಗೆ ನಾನು ಇರಬೇಕು ಅಂತ ಅನ್ಕೊಂಡಿದ್ದೀನಿ. ಇವ್ರ ಮನೆಗೆ ಹೇಳ್ದಂಗೆ ಕೇಳ್ಕೊಂಡು ನೆಮ್ಮದಿಯಾಗಿದ್ದೀನಿ. ಅಂದರೆ ಬಂದಾಗಿಂದನು ಅಲ್ಲಿದ್ದಾಗ ಒಂಥರ ನೆಮ್ಮದಿ ಇರಲಿಲ್ಲ. ನಮ್ಮಮ್ಮ ಏನಂಬುತ್ತೋ, ನಮ್ಮಮ್ಮ ಹೆಂಗಂಬೋದು ಹಿಂಗಂಬೋದು, ನಮ್ಮ ಅಪ್ಪನ ಆತನ ಒಂದಂಬೋದು, ಬಂದಿದ್ಮೇಲೆ ಮಾಡ್ಬೇಕಮ್ಮ, ಬಂದು ಈಗ ಸೇರ್ಕೊಂಡಿದ್ದೆ ಅಂದಮೇಲೆ ಮಾಡ್ಬೇಕಮ್ಮ ಅಂಬೋದು.
ನನ್ನ ಮಗ, ನೀನು ನಮ್ಮ ಮನೆಯಾಗ ಬಂದು ಸೇರ್ಕೊಂಡಿದ್ಯಾ ಕಣೆ, ನಮ್ಮ ಮನೆಯಾಗ ಬಂದು ಸೇರ್ಕೊಂಡಿದ್ಯಾ ಕಣೆ ಅಂಬಾನು. ಹಾಂ, ಇಂಥ ಮಾತುಗಳೆಲ್ಲ ಅನ್ನಿಸ್ಕೊಂಡಿದ್ದೀನಿ. ಅದಕ್ಕೆ ಎಲ್ಲಿರ್ಬೇಕು ಅಲ್ಲಿದ್ರೆ ಯಾರು ಏನೋ ಮಾತಾಡಲ್ಲ. ಬಂದಿದ್ದೆಲ್ಲ ಸಹಿಸ್ಕೊಂಡಿದ್ರು ಒಂದು ಹೊತ್ತು, ಸತ್ರು ಒಂದು ಹೊತ್ತು ಅನ್ನಂಗೆ ಗಟ್ಟಿ ನಿರ್ಧಾರ ಮಾಡ್ಕೊಂಡು ಎಲ್ಲಿರ್ಬೇಕು ಅಲ್ಲಿರ್ಬೇಕಂತ ನಾನು ನಿರ್ಧಾರ ಮಾಡಿಬಿಟ್ಟಿದ್ದೀನಿ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.